ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಜಗದೀಶ್ವರಿ ಜಗನ್ಮಾತೆ ಆದಿಶಕ್ತಿಯ ನವರಾತ್ರಿ ಮತ್ತೊಮ್ಮೆ ಬಂದಿದೆ. ಜಗನ್ಮಾತೆ ಜಗದೀಶ್ವರಿಯನ್ನ ಈ 9 ದಿನಗಳ ಕಾಲ ಅತ್ಯಂತ ಭಕ್ತಿ ವೈಭವದಿಂದ ದೇವಿಯನ್ನ ಆರಾಧಿಸ್ತೇವೆ. ಈ ನವರಾತ್ರಿ ನವದುರ್ಗೆಯರ ಅವತಾರ. ಒಂದೊಂದು ದಿವಸವೂ ಕೂಡ ಒಂದೊಂದು ಅವತಾರದಲ್ಲಿ ಆ ಜಗನ್ಮಾತೆ ನಮಗೆ ದರ್ಶನವನ್ನು ನೀಡ್ತಾಳೆ. ನಮ್ಮ ಮನೋಕಾಮನೆಗಳನ್ನು, ಸಂಕಲ್ಪಗಳನ್ನು ನೆರವೇರಿಸಿಕೊಡುವಳು ತಾಯಿ. ದೇವಿಯನ್ನ ನವರಾತ್ರಿಯಂದು ನವದುರ್ಗೆಯಾಗಿ 9 ನಾಮ ರೂಪಗಳಲ್ಲಿ ನಾವು ಆರಾಧಿಸ್ತೇವೆ. ಮೊದಲನೆಯ ದಿನದಿಂದ ಕೊನೆಯ ದಿನದವರೆಗೂ ಪಾಲಿಸುವಂತಹ ಆರಾಧನೆಯ ಅವತಾರಗಳು ಈ ರೀತಿಯಾಗಿವೆ. ಮೊದಲನೆಯ ಅವತಾರ ಶೈಲಪುತ್ರಿ. ಶೈಲಪುತ್ರಿ ಪರ್ವತ ರಾಜನ ಮಗಳಾದ ಶೈಲಪುತ್ರಿಯು ನಂದಿಯ ಮೇಲೆ ಕುಳಿತು ತ್ರಿಶೂಲ ಖಡ್ಗಗಳನ್ನು ಹಿಡಿದು ಆರಾಧಕರಿಗೆ ಸಕಲ ಮನೋರಥವನ್ನು ಅನುಗ್ರಹಿಸ್ತಾಳೆ ತಾಯಿ ಶೈಲಪುತ್ರಿ. ದೇವಿಯ ಮಂತ್ರ ಈ ರೀತಿಯಾಗಿದೆ. ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತಶೇಖರಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನೀ. ಶೈಲಪುತ್ರಿ ದೇವಿಗೆ ಹಳದಿ ಬಣ್ಣ ಬಹಳ ಇಷ್ಟ. ಎರಡನೆಯ ಅವತಾರ ಬ್ರಹ್ಮಚಾರಿಣಿ. ಶಿವನನ್ನು ಒಲಿಸಲು ಪಾರ್ವತಿ ತೀವ್ರ ತಪಸ್ಸನ್ನ ಕೈಗೊಂಡಳು. ಜಪಮಾಲೆ ಕಮಂಡಲುಧಾರಿಯಾದಂತಹ ಬ್ರಹ್ಮಚಾರಿಣಿ ದೇವಿಯು ಸಾಧಕರಿಗೆ ಬ್ರಹ್ಮಜ್ಞಾನವನ್ನೇ ಕರುಣಿಸ್ತಾಳೆ ತಾಯಿ. ಬ್ರಹ್ಮಚಾರಿಣಿಗೆ ಸಂಬಂಧಿಸಿದಂತಹ ಮಂತ್ರ: ದಧಾನಾಂ ಕರಪದ್ಮಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ಬ್ರಹ್ಮಚಾರಿಣಿ ದೇವಿಗೆ ಹಸಿರು ಬಣ್ಣ ಬಹಳ ಇಷ್ಟ.
ಮೂರನೆಯದಾಗಿ ಚಂದ್ರಘಂಟಾದೇವಿ. ಪಾರ್ವತಿಯು ಶಿವನನ್ನು ವರಿಸಿದ ನಂತರ ದುರ್ಗೆ ತಂಪಾದ ಚಂದ್ರನಂತೆ ಪ್ರಕಾಶಮಾನಳಾಗ್ತಾಳೆ ತಾಯಿ. ದಶಾಭುಜಗಳುಳ್ಳ ಸಿಂಹವಾಹಿನಿ ಪರಮಶಾಂತಿ ಮತ್ತು ಕಲ್ಯಾಣಗಳನ್ನು ಕರುಣಿಸ್ತಾಳೆ. ಸಾಧಕರ ಸಂಶಯವನ್ನ ನಿವಾರಣೆ ಮಾಡ್ತಾಳೆ, ಪಾಪಗಳ ವಿಮೋಚನೆಯನ್ನ ಮಾಡ್ತಾಳೆ ಮತ್ತು ಸರ್ವ ವಿಘ್ನಗಳನ್ನ ನಿರ್ಮೂಲನೆ ಮಾಡ್ತಾಳೆ ಈ ಚಂದ್ರಘಂಟಾ ತಾಯಿ. ಚಂದ್ರಘಂಟಾದೇವಿಗೆ ಸಂಬಂಧಿಸಿದ ಮಂತ್ರ: ಪಿಂಡಜ ಪ್ರವರಾರೂಢ ಚಂದಕೋಪಾಸ್ತ್ರಕೈರ್ಯತ ಪ್ರಸಾದಂ ತನುತೆ ಮಹ್ಯಾಂ ಚಂದ್ರಘಂಟೇತಿ ವಿಶ್ರುತ. ಚಂದ್ರಘಂಟಾದೇವಿಗೆ ಕಂದು ಬಣ್ಣ ಬಹಳ ಇಷ್ಟ. ನಾಲ್ಕನೆಯ ಅವತಾರ ಕೂಷ್ಮಾಂಡಾದೇವಿ. ಆನಂದಭರಿತ ದೇವಿಯು ಮಂದಸ್ಥಿತದಿಂದ ಸೃಜನಿಸಿತು. ದಶಾಭುಜಳಾದ ಕೂಷ್ಮಾಂಡಾದೇವಿ ರೋಗ ದುಃಖಗಳನ್ನು ನಿವಾರಿಸಿ ಆರೋಗ್ಯ ಭಾಗ್ಯ ದೀರ್ಘಾಯುಸ್ಸು ಸರ್ವ ಖ್ಯಾತಿಗಳನ್ನು ಕರುಣಿಸ್ತಾಳೆ ತಾಯಿ. ಕೂಷ್ಮಾಂಡಾದೇವಿಯ ಮಂತ್ರ: ಸುರಾ ಸಂಪೂರ್ಣ ಕಲಶಂ ರುಧಿರಾಪ್ಲೂತಮೇವ ಚ ದಧಾನಾ ಹಸ್ತ ಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತು ಮೇ. ಕೂಷ್ಮಾಂಡದೇವಿಗೆ ಕಿತ್ತಳೆ ಬಣ್ಣ ಅತ್ಯಂತ ಪ್ರಿಯ. ಐದನೆಯ ಅವತಾರ ಸ್ಕಂದಮಾತ, ಸುಬ್ರಹ್ಮಣ್ಯನ ತಾಯಿ. ಚತುರ್ಭುಜ ಸಿಂಹವಾಹಿನಿಯಾದ ದೇವಿಯು ತನ್ನ ಮಡಿಲಲ್ಲಿ ಸ್ಕಂದನನ್ನ ವಿರಾಜಿಸುವಳು. ಈ ರೂಪವನ್ನು ಆರಾಧಿಸಿದರೆ ನಮ್ಮಲ್ಲಿರುವಂತಹ ದೈವತ್ವವನ್ನು ನಾವು ವೃದ್ಧಿಸಿಕೊಳ್ಳಬಹುದು. ತಾಯಿ ದೈವತ್ವವನ್ನು ವೃದ್ಧಿಸ್ತಾಳೆ. ಸ್ಕಂದಮಾತಾ ದೇವಿಯ ಮಂತ್ರ: ಸಿಂಹಾಸನಗತಾ ನಿತ್ಯಂ ಪದ್ಮಾಂಚಿತಕರಾದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಸ್ಕಂದಮಾತಾ ದೇವಿಗೆ ಬಿಳಿ ಬಣ್ಣ ಬಹಳ ಇಷ್ಟ. ಆರನೆಯ ಅವತಾರ ಕಾತ್ಯಾಯನಿ. ಕಾತ್ಯಾಯನಿ ತಾಯಿ ನಿಷ್ಕಳಂಕಳು. ಮಹಿಷಾಸುರನನ್ನು ವಧಿಸಿದ ಚತುರ್ಭುಜ ಕಾತ್ಯಾಯಿನಿ ದೇವಿಯು ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಕರುಣಿಸ್ತಾಳೆ, ನಮ್ಮನ್ನ ಕಾಪಾಡ್ತಾಳೆ, ರಕ್ಷಣೆಯನ್ನ ನೀಡ್ತಾಳೆ ತಾಯಿ.
ಕಾತ್ಯಾಯಿನಿ ದೇವಿಯ ಮಂತ್ರ. ಚಂದ್ರಹಾಸೋಜ್ವಲಕರ ಶಾರರ್ಧೂಲರವರವಾಹನ ಕಾತ್ಯಾಯನಿ ಶುಭಂ ದದ್ಯಾತ್ ದೇವಿ ದಾನವಘಾತಿನಿ. ಕಾತ್ಯಾಯಿನಿ ದೇವಿಗೆ ಕೆಂಪು ಬಣ್ಣ ಅಂದರೆ ಬಹಳ ಪ್ರೀತಿ. ಏಳನೆಯ ಅವತಾರ ಕಾಲರಾತ್ರಿ. ಕಾಲವನ್ನೇ ಜಯಿಸಿದವಳು. ಈ ರೂಪದಲ್ಲಿ ನೋಡಲು ಭಯಂಕರವಾಗಿರುವಳು. ಈ ದೇವಿಯು ನಮ್ಮನ್ನು ಕಾಲಚಕ್ರದಿಂದ ಬಿಡುಗಡೆಯನ್ನ ಮಾಡಿ ನಮ್ಮ ಜೀವನವನ್ನ ಸಾರ್ಥಕಪಡಿಸುವಳು ತಾಯಿ. ಕಾಲರಾತ್ರಿಯ ಮಂತ್ರ. ಏಕವೇಣಿ ಜಪಾಕರ್ಣಪೂರ ನಗ್ನ ಸ್ವರಾಸ್ಥಿತ ಲಂಭೋಷ್ಟಿ ಕರ್ಣಿಕಾಕರ್ಣಿ ತೈಲಾಭ್ಯಕ್ತ ಶರೀರಿಣಿ ವಾಮಪಾದೋಲ್ಲಸಲಿ ಹಲತಕಾಂಟಕಭೂಷಣ ವರ್ಧೂನ್ಮರ್ದಧ್ವಜ ಕೃಷ್ಣ ಕಾಲರಾತ್ರಿ ಭಯಂಕರಿ. ಕಾಳರಾತ್ರಿ ದೇವಿಗೆ ನೀಲಿ ಬಣ್ಣ ಬಹಳ ಪ್ರಿಯವಾಗಿರುವಂತಹದ್ದು. ಎಂಟನೆಯ ಅವತಾರ ಮಹಾಗೌರಿ. ಶಿವನ ಒಲವಿಂದ ಕಾಂತಿಯುತವಾದಂತಹ ದೇವಿ ಮಹಾಗೌರಿ. ನಂದಿಯ ಮೇಲೆ ಕುಳಿತು ನಮ್ಮ ಎಲ್ಲ ಗೊಂದಲಗಳನ್ನು ನಿವಾರಣೆ ಮಾಡ್ತಾಳೆ ತಾಯಿ. ಮಹಾಗೌರಿಯ ಮಂತ್ರ. ಶ್ವೇತೆ ವೃಷೆ ಸಮಾರೂಢ ಶ್ವೇತಾಂಬರಧರಾ ಶುಚಿಃ ಮಹಾಗೌರಿ ಶುಭಂ ದದ್ಯಾತ್ ಮಹಾದೇವ ಪ್ರಮೋದದ. ಮಹಾಗೌರಿ ದೇವಿಗೆ ಗುಲಾಬಿ ಬಣ್ಣ ಬಹಳ ಪ್ರಿಯ. ಒಂಬತ್ತನೆಯ ಅವತಾರ ಸಿದ್ಧಿದಾತ್ರಿ. ಜಗದೀಶ್ವರ ಜಗದೋದ್ಧಾರಕ ಜಗದ್ರಕ್ಷಕನಾದ ಶಿವನ ಅರ್ಧಾಂಗಿಯಾದ ದೇವಿಯು ಭಕ್ತರಿಗೆ ಪರಿಪೂರ್ಣತೆಯನ್ನ ಕರುಣಿಸ್ತಾಳೆ. ಈ ದಿವಸ ಆ ತಾಯಿಯ ಆರಾಧನೆಯನ್ನ ಮಾಡೋದರಿಂದ ನಮ್ಮ ಎಲ್ಲ ಸಂಕಲ್ಪಗಳನ್ನ ನೆರವೇರಿಸಿಕೊಡ್ತಾಳೆ ತಾಯಿ. ಸಿದ್ಧಿದಾಯಿನಿ ದೇವಿಯ ಮಂತ್ರ. ಸಿದ್ಧ ಗಂಧರ್ವ ಯಕ್ಷಾದೈಹಿ ಅಸುರೈರಮರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ.
ಸಿದ್ಧಿದಾತ್ರಿ ದೇವಿಗೆ ನೇರಳೆ ಬಣ್ಣ ಅತ್ಯಂತ ಪ್ರಿಯವಾಗಿರುವಂತಹದ್ದು. ಆ ಜಗದೀಶ್ವರಿ ಜಗನ್ಮಾತೆ ಆದಿಶಕ್ತಿಯನ್ನ ಈ 9 ದಿನಗಳ ಕಾಲ ಯಾರು ಆರಾಧಿಸುವರೋ, ಯಾರು ಸ್ಮರಣೆ ಮಾಡುವರೋ ಆ ಜಗದೀಶ್ವರಿ ಸರ್ವ ಪಾಪಗಳನ್ನು ಹರಣ ಮಾಡಿ, ಸರ್ವ ಕಷ್ಟಗಳನ್ನು ದೂರ ಮಾಡಿ ನಮಗೆ ಆನಂದವನ್ನು, ಆರೋಗ್ಯವನ್ನು, ಆಯುಷ್ಯವನ್ನು ಕರುಣಿಸ್ತಾಳೆ ತಾಯಿ. ಬಂಧುಗಳೇ, ಈ ನವರಾತ್ರಿಯಂದು ಆ ಜಗದೀಶ್ವರಿ ಜಗನ್ಮಾತೆಯನ್ನ ಮನಃಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಸ್ಮರಿಸೋಣ, ಆರಾಧಿಸೋಣ. ಸಕಲ ಐಶ್ವರ್ಯ, ಆರೋಗ್ಯ, ಆನಂದವನ್ನ ಕರುಣಿಸೆಂದು ಜಗನ್ಮಾತೆಯಲ್ಲಿ ಪ್ರಾರ್ಥಿಸೋಣ. ಎಲ್ಲರಿಗೂ ಶುಭವಾಗಲಿ. ಆ ಜಗದೀಶ್ವರಿ ಜಗನ್ಮಾತೆಯ ಕೃಪೆ ನಿಮಗೆಲ್ಲರಿಗೂ ಆಗಲಿ ಅಂತ ಆ ಜಗನ್ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇಷ್ಟ ಆದರೆ ತಪ್ಪದೆ ಇತರರಿಗೂ ಶೇರ್ ಮಾಡಿ. ಈ ಮಾಹಿತಿಯನ್ನು ಸರ್ವರಿಗೂ ಮುಟ್ಟುವಂತೆ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.